ಮೆಟ್ಟಿಲುಗಳನ್ನೇರಲು ಹರಸಾಹಸ, ವೃದ್ಧರು ಅಂಗವಿಕಲರ ಪಡಿಪಾಟಲಿಗೆ ಸಿಗದ ಪರಿಹಾರ: ಸುರೇಶ್ ಭಂಡಾರಿ. ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಕಾಯ್ದೆ 2016ರ ಸೆಕ್ಷನ್ 40, 41, 42, 43, 44, 45 ಕರ್ನಾಟಕ ರಾಜ್ಯ ವಿಕಲಚೇತನರ ಆರ್ಪಿಡಿ ಟಾಸ್ಕ್ ಫೋರ್ಸ್ ಸಮಿತಿ ವತಿಯಿಂದ ಅಂಚೆ ಕಚೇರಿಗೆ ಆಗಮನಕ್ಕೆ ಅತಿ ಅಗತ್ಯ ಸೇವೆಗಳ ಕಚೇರಿಯಲ್ಲಿ ಬಂದ ಅಂಗವಿಕಲರಿಗೆ ಹಾಗೂ ಹಿರಿಯ ನಾಗರಿಕರಿಗೆ ವೈಜ್ಞಾನಿಕವಾದ ರ್ಯಾಂಪ್ ಹಾಗೂ ವೀಲ್ ಚೇರ್ ಸೇರಿದಂತೆ ಎಲ್ಲ ರೀತಿಯ ಸುಲಭ ಲಭ್ಯತೆ ವ್ಯವಸ್ಥೆಯನ್ನ ಕಲ್ಪಿಸಬೇಕು. ಕೆಲವು ವರ್ಷಗಳಿಂದ ಎಷ್ಟು ಬಾರಿ ಮನವಿ ಪತ್ರ ಸಲ್ಲಿಸಿದರೂ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರಿಂದ ಇಡಲಾಗುತ್ತಿರುವ ರ್ಯಾಂಪ್ ಹಾಗೂ ವೀಲ್ಚೇರ್ ಬೇಡಿಕೆ ಸ್ಪಂದನೆ ಸಿಕ್ಕಿಲ್ಲ. ವಿವಿಧ ಕೆಲಸಕ್ಕೆ ಸಾಗುವುದು ಅಂಗವಿಕಲರಿಗೆ ಸವಾಲಿನ ಕೆಲಸ ಆಗುತ್ತಿದೆ. ಅಂಗವಿಕಲರಿಗೆ ಹಾಗೂ ಹಿರಿಯ ನಾಗರಿಕರಿಗೂ ಯಾವುದೇ ಕೆಲಸ ಕಾರ್ಯಕ್ಕೆ ಕಚೇರಿಗೆ ಬಂದಾಗ ತೊಂದರೆಯಾಗದಂತೆ ನೋಡಿಕೊಳ್ಳಬೇಕು. ಆದಷ್ಟು ಬೇಗನೆ ರ್ಯಾಂಪ್ ವ್ಯವಸ್ಥೆ ಕಲ್ಪಿಸಲು ಕ್ರಮ ವಹಿಸಬೇಕು ಎಂದು ಮುದ್ಗಲ್ನ ಉಪ ಅಂಚೆ ಪಾಲಕರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಸುರೇಶ್ ಭಂಡಾರಿ, ಅಜ್ಮಲ್ ಅಹಮದ್, ರಹಿಮುನ್ನುದಲ್ಲಾ ರಿಟೇಕ್ ರಹಿಮಾನುಲ್ಲಾ, ಹುಸೇನ್ ಪಾಷಾ ಬನ್ನಿಗೋಳ್ ಉಪಸ್ಥಿತರಿದ್ದರು. Manjunath Kumbar, NKS TV4 news, Mudgal.
ಕಚೇರಿ ಮುದಗಲ್ ಮಾನ್ಯರ ವಿಷಯ ಮುದಗಲ್ ಅಂಚೆ ಕಚೇರಿಯಲ್ಲಿ ವಿಕಲಚೇತನ ವ್ಯಕ್ತಿಗಳಿಗೆ ಸುಲಭ ಲಭ್ಯತೆ ವ್ಯವಸ್ಥೆಯನ್ನು ಕಲ್ಪಿಸಿಕೊಡುವ ಬಗ್ಗೆ ಉಲ್ಲೇಖ ಅಂಗ ವ್ಯಕ್ತಿಗಳ ಹಕ್ಕುಗಳ ಕಾಯ್ದೆ 2016ರ ಸೆಕ್ಷನ್ 40, 41, 42, 43, 40 ಮತ್ತು 45ರ ಪ್ರಕಾರ. ಸೊ ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ರಾಜ್ಯ ವಿಕಲಚೇತನ ಆರ್ಥಿಕ ಟಾಸ್ಕ್ ಫೋರ್ಸ್ ವತಿಯಿಂದ ತಮ್ಮ ಗಮನಕ್ಕೆ ತರಬಯಸುವುದೇನೆಂದರೆ, ಮೇಲ್ಕಂಡ ಉಲ್ಲೇಖದನ್ವಯ ಕೇಂದ್ರ ಮತ್ತು ಕಚೇರಿ ಮುದಗಲ್ಗೆ ಮಾನ್ಯರ ವಿಷಯ ಮುದಗಲ್ ಅಂಚೆ ಕಚೇರಿಯಲ್ಲಿ ವಿಕಲಚೇತನ ವ್ಯಕ್ತಿಗಳಿಗೆ ಸುಲಭ ಲಭ್ಯತೆ ವ್ಯವಸ್ಥೆಯನ್ನು ಕಲ್ಪಿಸಿಕೊಡುವ ಬಗ್ಗೆ ಉಲ್ಲೇಖ ಅಂಗ ವ್ಯಕ್ತಿಗಳ ಹಕ್ಕುಗಳ ಕಾಯ್ದೆ 2016ರ ಸೆಕ್ಷನ್ 40, 41, 42, 43, 40 ಮತ್ತು 45ರ ಪ್ರಕಾರ. ಸೊ ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ರಾಜ್ಯ ವಿಕಲಚೇತನ ಆರ್ಥಿಕ ಟಾಸ್ಕ್ ಫೋರ್ಸ್ ವತಿಯಿಂದ ತಮ್ಮ ಗಮನಕ್ಕೆ ತರಬಯಸುವುದೇನೆಂದರೆ, ಮೇಲ್ಕಂಡ ಉಲ್ಲೇಖದನ್ವಯ ಕೇಂದ್ರ ಮತ್ತು ರಾಜ್ಯ ಸರ್ಕಾರಿ ಕಚೇರಿಗಳು, ಶಾಲಾ ಕಾಲೇಜುಗಳು ಮತ್ತು ಎಲ್ಲ ಸಾರ್ವಜನಿಕ ಸ್ಥಳಗಳಲ್ಲಿ ವಿಕಲಚೇತನರು ಸುಲಭವಾಗಿ ಪ್ರವೇಶ ಮಾಡಲು.